ಜಿಲ್ಲೆಯಲ್ಲಿ ಬ್ಯಾಂಕ್ ಸಿಬ್ಬಂದಿಗಳು ರೈತರಿಗೆ ಕೊಡಬೇಕಾದ ಸಾಲಕ್ಕೆ ಏನು ಸರ್ಫೇಸ್ ಆ್ಯಕ್ಟ್ ಕೆಳಗಡೆ ನೋಟಿಸ್ ಜಾರಿ ಮಾಡಿ ಬ್ಯಾಂಕಿನಲ್ಲೇ ಕೂತ್ಕೊಂಡು ರೈತನ ಭೂಮಿಯನ್ನು ಹರಾಜು ಮಾಡುವ ಪ್ರಕ್ರಿಯೆಯನ್ನು ನಾವು ಮಾಡ್ತೀವಿ ಅಂತ ಹೇಳಿ ಮುಂದುವರಿತಾ ಇದ್ದಾರೆ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಹೇಳಲಿಕ್ಕೆ ಭಾಳ ರೈತರು ಬಂದಿದ್ದಾರೆ. ಈ ಕಾಯ್ದೆ ಏನಾದ್ರು ನೀವು ಅಪ್ಲೈ ಮಾಡಿದರೆ ಕರ್ನಾಟಕದಲ್ಲಿ ಈ ಬ್ಯಾಂಕ್ಗಳನ್ನು ಬಾಗಿಲು ಮುಚ್ಚಿಸ್ಬೇಕಾಗತ್ತೆ. ಸರ್ಕಾರ ವಿಶೇಷವಾಗಿ ನೀವೇನು ಮಾಡ್ತಾ ಇದ್ದೀರಿ, ರೈತರ ಜೊತೆ ಇದ್ದೀವಿ, ರೈತರ ಬೆಂಬಲಕ್ಕಿದ್ದೀವಿ ಅಂತ ಹೇಳುವ ಸಿದ್ದರಾಮಯ್ಯ ಸರ್ಕಾರ ರೈತರ ಭೂಮಿಯನ್ನು ಹರಾಜು ಮಾಡುವ ಪ್ರಕ್ರಿಯೆ ಪ್ರಾರಂಭ ಆದರೂ ಈ ಪ್ರಕ್ರಿಯೆಯನ್ನು ನಿಲ್ಲಿಸಲಿಕ್ಕೆ ಕೂಡಲೇ ಸುಗ್ರೀವಾಜ್ಞೆಯನ್ನು ಹೊರಡಿಸ್ಬೇಕು. ಕರ್ನಾಟಕದಲ್ಲಿ ಯಾವುದೇ ಭೂಮಿ ಆಗಲಿ, ರೈತನ ಮನೆ ಆಗಲಿ, ಯಾವುದೇ ಕಾರಣಕ್ಕೆ ಜಪ್ತಿ ಹರಾಜುಗಳು ಯಾವ ಪ್ರಕ್ರಿಯೆಗಳು ನಡಿಬಾರ್ದು. ಕೂಡಲೇ ಇದನ್ನು ಬಂದ್ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಜೊತೆಗೆ ಈಗಾಗಲೇ ರೈತರ ಮೆಕ್ಕೆಜೋಳ ಖರೀದಿ, ತೊಗರಿ ಖರೀದಿ ಇತ್ಯಾದಿಗಳು ಯಾವುದೂ ಕೂಡ ಖರೀದಿ ಆಗ್ತಾ ಇಲ್ಲ. ತೋರಿಕೆಗಷ್ಟೇ ಇವರು ಕಾರ್ಯಕ್ರಮಗಳನ್ನು ಘೋಷಣೆ ಮಾಡ್ತಾರೆ, ಕಾರ್ಯಕ್ರಮನ ಪ್ರಚಾರ ಮಾಡ್ತಾ ಇದ್ದಾರೆ. ಈಗ ಜೋಳ ಖರೀದಿ ಆಗ್ತಾ ಇಲ್ಲ. ಈಗ ಜೋಳ 1600, 650, 700ಕ್ಕೆ ಬಂದು ನಿಂತಿದೆ. ಈ ಸಂದರ್ಭದಲ್ಲಿ ಸರ್ಕಾರ ಖರೀದಿ ಕೇಂದ್ರಗಳನ್ನು ತೆಗಿಬೇಕು, ರೈತರಿಗೆ ನೆರವಿಗೆ ಬರಬೇಕು. ಆಮೇಲೆ ಇಲ್ಲಿ ಸಿಲ್ಬೆ ಬೆಟ್ಟ ಅಂತ ಇದೆ. ಈ ಸಂದರ್ಭದಲ್ಲಿ ಅಲ್ಲಿ ಗಣಿಗಾರಿಕೆಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಯಾವುದೇ ಧಾರ್ಮಿಕ ಸ್ಥಳಗಳಲ್ಲಿ ಈ ಪ್ರಕ್ರಿಯೆಗಳಾಗಬಾರ್ದು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ತರ್ತಾರೆ.
ಉಳಿಸಿ ಉಳಿಸಿ, ಬೇಕೇ ಬೇಕು, ಬೇಕೇ ಬೇಕು. ಸಾಲ ನಮ್ಮದಲ್ಲ, ಸಾಲ ನಮ್ಮದಲ್ಲ, ಸಾಲ ನಮ್ಮದಲ್ಲ. ಜೋಳ ಖರೀದಿ ಮಾಡಲೇಬೇಕು, ಮಾಡಲೇಬೇಕು. ಜೋಳ ಖರೀದಿ ಮಾಡಲೇಬೇಕು, ಮಾಡಲೇಬೇಕು.